Hi friends, welcome back to the channel. So ಇವತ್ತು ಒಂದು ಲಾಟಿಂದ ಆಪ್ಷನ್ ಟ್ರೇಡಿಂಗನ್ನು ಮಾಡ್ತಾ ಇದ್ದೀನಿ ನಿಫ್ಟಿನಲ್ಲಿ. ಸೊ ಫಸ್ಟ್ ಡೇ ಆಗಿರುತ್ತೆ. ಸೊ ಇವತ್ತು ನಾನು ಆಲ್ಮೋಸ್ಟು ಒಂದು ಲಾಟಿಂದ ಟ್ರೇಡನ್ನು ತಗೊಂಡಿರ್ತೀನಿ. ಸೊ ನಿಫ್ಟಿ ಫಿಫ್ಟಿನಲ್ಲಿ ಫೈವ್ ಮಿನಿಟ್ ಟೈಮ್ ಫ್ರೇಮಲ್ಲಿ ಸೊ ತುಂಬ ಒಂದು ಚೆನ್ನಾಗಿರೋಂಥ ಒಂದು ಸೆಟಪ್ ಬರ್ತಾ ಇತ್ತು, ಕಪ್ ಆ್ಯಂಡ್ ಹ್ಯಾಂಡಲ್ ಪ್ಯಾಟರ್ನ್ ಬರ್ತಾ ಇತ್ತು. ಟ್ರೇಡನ್ನು ತಗೊಂಡಿರ್ತೀನಿ ಕಪ್ ಆ್ಯಂಡ್ ಹ್ಯಾಂಡಲ್ ಪ್ಯಾಟರ್ನ್ಗೆ. ಸೊ ಆಲ್ಮೋಸ್ಟ್ ನಾನು ಒಂದು ಲಾಟಿಂದ ಎಂಟ್ರಿನ ತಗೊಂಡಿರ್ತೀನಿ. ಮ್ಯಾಕ್ಸಿಮಮ್ ನಂದು ರಿಸ್ಕ್ ಇರುತ್ತೆ ಸಿಕ್ಸ್ಟೀನ್ ಪಾಯಿಂಟ್ವರೆಗೂ ರಿಸ್ಕ್ ಇರುತ್ತೆ, ಅಂದರೆ ಟ್ವೆಲ್ ಹಂಡ್ರೆಡ್ ರುಪೀಸ್ವರೆಗೂ ರಿಸ್ಕ್ ಇರುತ್ತೆ. ಸೊ ಒಂದು ಲಾಟಿಂದ ಅಂದರೆ ಸೆವೆಂಟಿ ಫೈವ್ ಕ್ವಾಂಟಿಟಿಯಿಂದ ನಿಫ್ಟಿ ಫಿಫ್ಟಿನಲ್ಲಿ ಆಪ್ಷನ್ ಟ್ರೇಡಿಂಗನ್ನು ಮಾಡ್ತಾ ಇರ್ತೀನಿ. ಸೊ ನನಗೆ ಟಾರ್ಗೆಟ್ ಇರುತ್ತೆ two thousand four hundred rupees target ಇರುತ್ತೆ ಮ್ಯಾಕ್ಸಿಮಮ್ಮು. ನಾನು ಎಂಟ್ರಿ ತೊಗೊಂಡ ತಕ್ಷಣ ಇಮಿಡಿಯೇಟಾಗಿ ಸ್ಟಾಪ್ ಲಾಸು ಮತ್ತು ಟಾರ್ಗೆಟನ್ನು ಸಿಸ್ಟಮಲ್ಲಿ ಅಪ್ಡೇಟ್ ಮಾಡಿ ಇಟ್ಟಿರ್ತೀನಿ. ಸೊ ಅದಾದಮೇಲೆ ಏನಾಗುತ್ತೆ ನಮಗೆ, so more than twelve hundred plus ನಮಗಿಲ್ಲಿ ಟಾರ್ಗೆಟನ್ನು ಕೊಡ್ತಾ ಇರುತ್ತೆ, ಅಂದರೆ ಪ್ರಾಫಿಟನ್ನು ತೋರಿಸ್ತಾ ಇರುತ್ತೆ. ಸೊ ಅದಾದಮೇಲೆ ಏನಾಗುತ್ತೆ, ಇಮಿಡಿಯೇಟಾಗಿ ಮಾರ್ಕೆಟು ರಿವರ್ಸಲ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅಷ್ಟರಲ್ಲಿ ನಾನು ಕಾಸ್ಟ್ಗೆ ಟ್ರಯಲ್ ಮಾಡ್ತಾ ಇರ್ತೀನಿ, ಕಾಸ್ಟ್ ಟು ಕಾಸ್ಟ್ಗೆ ಟ್ರಯಲ್ ಮಾಡ್ತಾ ಇರ್ತೀನಿ. ಸಪೋಸ್ ಏನಾದರೂ ಮಾರ್ಕೆಟ್ ನಮಗೆ ಕೊಟ್ಟರೆ ಫುಲ್ ಟಾರ್ಗೆಟ್ ಹಿಟ್ ಆಗ್ತಾ ಇತ್ತು. ಸೊ ಸಪೋಸ್ ಏನಾದರೂ ಮಾರ್ಕೆಟ್ ರಿವರ್ಸಲ್ ಆದರೆ ನಾವು ಲಾಸ್ ಇಲ್ಲ, ಪ್ರಾಫಿಟ್ ಇಲ್ಲ, ಸೊ ಕಾಸ್ಟ್ಗೆ ಎಕ್ಸಿಟ್ ಆಗ್ತಾ ಇದ್ವಿ. ಸೊ ಅದನ್ನು ನಾನು ಕಾನ್ಸೆಪ್ಟ್ ಇಟ್ಕೊಂಡು ಕಾಸ್ಟ್ಗೆ ಟ್ರಯಲ್ ಮಾಡ್ತಾ ಇರ್ತೀನಿ. ಸೊ ಇಮಿಡಿಯೇಟಾಗಿ ಸೊ ಟ್ವೆಲ್ ಹಂಡ್ರೆಡ್ ಪ್ಲಸ್ ನಮಗೆ ಪ್ರಾಫಿಟನ್ನು ತೋರಿಸ್ತಾ ಇತ್ತು ಪೊಸಿಷನು. ಆಟೋಮೆಟಿಕ್ಕಾಗಿ ರಿವರ್ಸಲ್ ಆಗಿ ನಮಗೆ ಇಲ್ಲಿ cost to cost trailing stop ಲಾಸ್ನ hit ಮಾಡುತ್ತೆ ಮಾರ್ಕೆಟು. ಸೊ ಬನ್ನಿ ವಿಡಿಯೋನ ಸೊ ಲೈವಲ್ಲಿ ನೋಡೋಣ. ಸೊ ಯಾವ ಥರ ನಾವು ಟ್ರೇಡನ್ನು ತೊಗೊಂಡಿದ್ವಿ, ಸೆಟಪ್ ಯಾವ ಥರ ಇತ್ತು, ಸೊ ಯಾವ ಥರ ನಮಗೆ ಪ್ರೈಸ್ ಆಕ್ಷನ್ ಬರ್ತಾ ಇತ್ತು. ಸೊ ಪ್ರೈಸ್ ಆಕ್ಷನ್ ಬೇಸ್ ಮೇಲೆ ನಾನು ಟ್ರೇಡನ್ನು ತೊಗೊಂಡಿರ್ತೀನಿ. ಸೊ ಯಾವ ಥರ ನನಗೆ ಇಲ್ಲಿ ಟ್ರೈಲಿಂಗ್ ಸ್ಟಾಪ್ ಲಾಸ್ ಹಿಟ್ ಆಯಿತು ಅಂತ ಸೊ ಲೈವ್ ವಿಡಿಯೋನಲ್ಲಿ ತೋರಿಸ್ತಾ ಇದ್ದೀನಿ. Okay, so five minute time frame ಇದು ನಿಫ್ಟಿ ಫಿಫ್ಟಿ. ಸೊ ಈ ಥರ cup and handle pattern break ಆಯಿತು. ಜಸ್ಟ್ ನೋಡ್ಬೋದು ಇಲ್ಲಿ ನೆಕ್ಲೈನ್ ಮೇಲ್ಗಡೆ. ಸೊ ಪ್ರಾಪರಾಗಿ ಒಂದು ಫೈವ್ ಮಿನಿಟ್ ಕ್ಯಾಂಡಲು ಸೊ ಚೆನ್ನಾಗಿ ಬುಲ್ಲಿಶಾಗಿ ಕ್ಲೋಸ್ ಆಗಿತ್ತು. ಅದಕ್ಕೋಸ್ಕರ ನಾನು ಎಂಟ್ರಿನ ತೊಗೊಂಡಿರ್ತೀನಿ. ಜಸ್ಟ್ ಪ್ರೀಮಿಯಮ್ ಅನ್ನು ಚಾಯ್ಸ್ ಮಾಡಿರ್ತೀನಿ ನಾನು. Twenty four thousand nine hundred entry ಆಗಿರುತ್ತೆ ನಮ್ಮದು. ನೋಡ್ಬೋದು one sixty five one sixty ಸಿಕ್ಸ್ಗೆ entry ಆಗಿರುತ್ತೆ. ಸೊ ಇವಾಗ ಟೂ ಹಂಡ್ರೆಡ್ ಪ್ಲಸ್ ನಮಗೆ ಇಲ್ಲಿ ಪ್ರಾಫಿಟನ್ನು ತೋರಿಸ್ತಾ ಇದೆ. ಸೊ ಮ್ಯಾಕ್ಸಿಮಮ್ ರಿಸ್ಕ್ ಇರುತ್ತೆ ಸಿಕ್ಸ್ಟೀನ್ ಪಾಯಿಂಟ್, ಅಂದರೆ ಟ್ವೆಲ್ ಹಂಡ್ರೆಡ್ ರುಪೀಸ್ ರಿಸ್ಕ್ ಇರುತ್ತೆ. ಟೂ ತೌಸಂಡ್ ಫೋರ್ ಹಂಡ್ರೆಡ್ವರೆಗೂ ನಾನು ಟಾರ್ಗೆಟನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಲಿಮಿಟಲ್ಲಿ ಸೆಟ್ ಮಾಡಿ ಇಟ್ಟಿದ್ದೀನಿ ಆರ್ಡರ್ಸು. ತರ್ಟಿ ತರ್ಟಿ ಒನ್ ಯಾ ತರ್ಟಿ ಟೂ ಪಾಯಿಂಟ್ಸ್ ಬಂದರೆ ನಮ್ಮದು ಆಟೋಮೆಟಿಕ್ ಆರ್ಡರ್ ಎಕ್ಸಿಕ್ಯೂಟ್ ಆಗುತ್ತೆ. ಸೊ ಫೋರ್ ಹಂಡ್ರೆಡ್ ಪ್ಲಸ್ ನಮಗೆ ಇಲ್ಲಿ ಪ್ರಾಫಿಟ್ ಬರ್ತಾ ಇದೆ. ಓಕೆ, ಚೆನ್ನಾಗಿ ಬ್ರೇಕ್ಔಟ್ ಬಂದಿದೆ, ಅದಕ್ಕೋಸ್ಕರ ಎಂಟ್ರಿನ ತೊಗೊಂಡಿರ್ತೀನಿ. ಸೊ ಚೆನ್ನಾಗಿ ಪ್ಯಾಟರ್ನ್ ಇದೆ. So setup according to setup ನಾನು ಟ್ರೇಡನ್ನು ತೊಗೊಂಡಿರ್ತೀನಿ. ಸೊ ಜಸ್ಟ್ ನೋಡ್ಬೋದು ಈ ಥರ ಕಪ್ಪು ಮತ್ತು ಹ್ಯಾಂಡಲ್. ಓಕೆ, ಹ್ಯಾಂಡಲ್ಲು ನೆಕ್ಲೈನ್ ಮೇಲ್ಗಡೆ ಚೆನ್ನಾಗಿ ಕ್ಲೋಸ್ ಆಯಿತು. ಸೊ ಕೆಳಗಡೆ ಬಂದರೆ ಸ್ಟಾಪ್ ಲಾಸ್ ಹಿಟ್ ಆಗುತ್ತೆ. ಓಕೆ, ರಿಸ್ಕ್ ಇರುತ್ತೆ ನಮ್ಮದಿಲ್ಲಿ ಸ್ಪಾಟಲ್ಲಿ ಟ್ವೆಂಟಿ ಸಿಕ್ಸ್ ಪಾಯಿಂಟು. ಇಲ್ಲಿ ನೋಡ್ಬೋದು ರಿಸ್ಕ್ ಇರುತ್ತೆ ಸಿಕ್ಸ್ಟೀನ್ ಪಾಯಿಂಟು, ನಮಗೆ ಪ್ರೀಮಿಯಮಲ್ಲಿ ರಿಸ್ಕ್ ಇರುತ್ತೆ. ಇವಾಗ ಪ್ರಾಫಿಟಲ್ಲಿ ಬರ್ತಾ ಇದೆ position one forty one seventy ಈ ಥರ ಪ್ರಾಫಿಟಲ್ಲಿ ತೋರಿಸ್ತಾ ಇದೆ. ಸೊ ಮ್ಯಾಕ್ಸಿಮಮ್ ನಮಗೆ two thousand four hundred two thousand five ಹಂಡ್ರೆಡ್ವರೆಗೂ ಪ್ರಾಫಿಟನ್ನು expect ಮಾಡ್ತಾ ಇರ್ತೀನಿ. ಸೊ ಇವಾಗ two fifty two ten rupees ನಡೀತಾ ಇದೆ ಪೊಸಿಷನು. ಸೊ ಬ್ಯಾಂಕ್ ನಿಫ್ಟಿ ನೋಡ್ಬೋದು. ಸೊ ಸೈಡ್ ವೇ ಕಾಣಿಸ್ತಾ ಇದೆ. ಬ್ಯಾಂಕ್ ನಿಫ್ಟಿಲಿ ತುಂಬ ಸೈಡ್ ವೇ ಥರ ಬಿಹೇವ್ ಮಾಡ್ತಾ ಇದೆ. ಸೊ ಮೇಲ್ಗಡೆನೂ ಹೋಗ್ತಾ ಇಲ್ಲ, ಕೆಳಗಡೆನೂ ಬರ್ತಾ ಇಲ್ಲ. ಸೊ ಸಪೋಸ್ ಏನಾದರೂ ಮೇಲ್ಗಡೆ ಬ್ರೇಕ್ಔಟ್ ಆದರೆ ಸೊ ಇಲ್ಲಿ ಮೊಮೆಂಟಮ್ ಬಂದರೆ ಆಲ್ಮೋಸ್ಟ್ ನಮಗೆ ನಿಫ್ಟಿನಲ್ಲೂ ಕೂಡ ಚೆನ್ನಾಗಿ ಮೂಮೆಂಟ್ ಬರುವಂಥ ಚಾನ್ಸಸ್ ಇರುತ್ತೆ. So five minute time frame ಇದು ಗೆಳೆಯರೆ, ನೋಡೋಣ, ಅಪ್ಡೇಟ್ ಮಾಡ್ತೀನಿ ನಮಗೆ ಟಾರ್ಗೆಟ್ ಹಿಟ್ ಆಗುತ್ತಾ ಸ್ಟಾಪ್ ಲಾಸ್ ಹಿಟ್ ಆಗುತ್ತಾ ಅಂತ. ಓಕೆ, ಓಕೆ ಫ್ರೆಂಡ್ಸ್, ಇವಾಗ ನೋಡ್ತಾ ಇರ್ಬೋದು ಒನ್ ತೌಸಂಡ್ ಪ್ಲಸ್ಸಲ್ಲಿ ನಮಗೆ ಪ್ರಾಫಿಟನ್ನು ತೋರಿಸ್ತಾ ಇದೆ ಪೊಸಿಷನು ನೋಡ್ತಾ ಇರ್ಬೋದು. ಜಸ್ಟ್ ನಾನು ಕಾಸ್ಟ್ಗೆ ಟ್ರಯಲ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ, ಯಾಕಂದರೆ ಸಪೋಸ್ ರಿವರ್ಸಲ್ ಆದರೆ ನಮಗೆ ಯಾವುದೇ ಥರ ಲಾಸ್ ಆಗೋದು ಬೇಡ. ಸೊ ಅದಕ್ಕೋಸ್ಕರ ನಾನು ಕಾಸ್ಟ್ ಟು ಕಾಸ್ಟು ಟ್ರಯಲ್ ಮಾಡ್ತಾ ಇದ್ದೀನಿ. ಓಕೆ, ನಮಗಿಲ್ಲಿ ಒನ್ ತೌಸಂಡ್ ಪ್ಲಸ್ಸು ಪೊಸಿಷನಲ್ಲಿ ಪ್ರಾಫಿಟ್ ಬರ್ತಾ ಇದೆ. So almost two thousand four hundred ಬಂದರೆ ನಮ್ಮದು ಆಟೋಮೆಟಿಕ್ಕಾಗಿ ಸೆಲ್ ಆರ್ಡರ್ ಎಕ್ಸಿಕ್ಯೂಟ್ ಆಗುತ್ತೆ. ಸೊ ಲೆವೆನ್ ಹಂಡ್ರೆಡ್ ಪ್ಲಸ್ ನಮಗಿಲ್ಲಿ ಪ್ರಾಫಿಟನ್ನು ತೋರಿಸ್ತಾ ಇದೆ. ಸಪೋಸ್ ಏನಾದರೂ ಮಾರ್ಕೆಟ್ ರಿವರ್ಸಲ್ ಆದರೆ ನಮಗಿಲ್ಲಿ ಯಾವುದೇ ಥರ ಲಾಸ್ ಆಗಲ್ಲ, ಕಾಸ್ಟ್ ಟು ಕಾಸ್ಟ್ ನಾವು ಎಕ್ಸಿಟ್ ಆಗ್ತೀವಿ. ಜಸ್ಟ್ ಇಲ್ಲಿ ಪೊಸಿಷನ್ ನೋಡ್ತಾ ಇರ್ಬೋದು, eight hundred six plus eight hundred eight fifty ಈ ಥರ ಪೊಸಿಷನಲ್ಲಿ ನಮಗೆ ಪ್ರಾಫಿಟನ್ನು ತೋರಿಸ್ತಾ ಇದೆ. ನೋಡೋಣ ಯಾವ ಥರ ನಮಗಿಲ್ಲಿ ಸೊ ಟಾರ್ಗೆಟ್ ಹಿಟ್ ಆಗುತ್ತೆ ಅಥವಾ ಟ್ರೈಲಿಂಗ್ ಸ್ಟಾಪ್ ಲಾಸ್ ಹಿಟ್ ಆಗುತ್ತೆ ಅಂತ. ಓಕೆ, ಆಲ್ಮೋಸ್ಟ್ ನನಗೆ ಒನ್ is to ಒನ್ವರೆಗೂ ಟಾರ್ಗೆಟ್ ಬಂದಿತ್ತು, ಅದಕ್ಕೋಸ್ಕರ ನಾನು ಕಾಸ್ಟ್ಗೆ ಟ್ರಯಲ್ ಮಾಡ್ತಾ ಇದ್ದೀನಿ. ನೆಟ್ವರ್ಕ್ ಪ್ರಾಬ್ಲಮ್ ಇದೆ ಅನ್ನಿಸ್ತಾ ಇದೆ, ಅದಕ್ಕೋಸ್ಕರ ನಾನು ಯಾವುದೇ ಥರ ರಿಸ್ಕ್ ತಗೊಳ್ಳೋದು ಬೇಡ. ಸೊ ಕಾಸ್ಟ್ಗೆ ಟ್ರಯಲ್ ಮಾಡ್ತಾ ಇದ್ದೀನಿ. ಓಕೆ, ಈಗ ತೌಸಂಡ್ ಲೆವೆನ್ ಹಂಡ್ರೆಡ್ ಪ್ಲಸ್ಸಲ್ಲಿ ನಮಗೆ ಪ್ರಾಫಿಟ್ ತೋರಿಸ್ತಾ ಇತ್ತು, ಈಗ ಏಯ್ಟ್ ಹಂಡ್ರೆಡು ಏಯ್ಟ್ ಏಯ್ಟಿ ಈ ಥರ ಪ್ರಾಫಿಟ್ ತೋರಿಸ್ತಾ ಇದೆ. ಸೊ ನೋಡೋಣ ಏನಾಗುತ್ತೆ ಅಂತ. ಸೊ ಇಲ್ಲಿ ಮಾತ್ರ ಹೆವಿ ತ ಹೆವಿ ಸೆಲ್ಲಿಂಗ್ ಬರ್ತಾ ಇದೆ ಈ ಏರಿಯಾದಲ್ಲಿ. ಸೊ ತುಂಬಾ ಸೆಲ್ಲಿಂಗ್ ಕಾಣಿಸ್ತಾ ಇದೆ ನನಗೆ, ಅದಕ್ಕೋಸ್ಕರ ಕಾಸ್ಟ್ಗೆ ಟ್ರಯಲ್ ಮಾಡ್ತಾ ಇದ್ದೇನೆ. ಯಾಕಂದರೆ ಈ ಥರ ಇಲ್ಲಿ ಕ್ಯಾಂಡಲ್ ನೋಡ್ಬೋದು, ಸೊ ಈ ಥರ ವೀಕ್ ನೋಡ್ಬೋದು. ಸೊ ಅದನ್ನು ಕ್ರಾಸ್ ಮಾಡ್ತು ಅಂತಂದರೆ ನಮಗಿಲ್ಲಿ ಈಸಿಯಾಗಿ ಟಾರ್ಗೆಟ್ ಹಿಟ್ ಆಗೋ ಚಾನ್ಸಸ್ ಇದೆ. ಓಕೆ, ನೋಡ್ಬೋದು ಆಲ್ಮೋಸ್ಟ್ ಪ್ರಾಫಿಟ್ ಇನ್ಕ್ರೀಸ್ ಆಗಿ ಟ್ವೆಲ್ವ್ ಹಂಡ್ರೆಡ್ ಪ್ಲಸ್ ನಮಗೆ ಪ್ರಾಫಿಟನ್ನು ಬರ್ತಾ ಇದೆ. ಸೊ ಟ್ವೆಲ್ ಹಂಡ್ರೆಡ್ ಪ್ಲಸ್ ಇಲ್ಲಿ ಪ್ರಾಫಿಟ್ ಬರ್ತಾ ಇದೆ, ಇನ್ಕ್ರೀಸ್ ಆಗಿದೆ. So almost profit eleven hundred twelve hundred ಈ ಥರ ಬರ್ತಾ ಇದೆ. ಸೊ ನೋಡೋಣ ಯಾವ ಥರ ನಮಗೆ ಇಲ್ಲಿ ಟ್ರೇಡ್ ಬರುತ್ತೆ ಅಂತ. ಸೊ ಆಲ್ಮೋಸ್ಟು ಟಾರ್ಗೆಟ್ ಹಿಟ್ ಆದರೆ ಚೆನ್ನಾಗಿರುತ್ತೆ. ಸಪೋಸ್ ಏನಾದರೂ ರಿವರ್ಸಲ್ ಆದರೆ ನಾವು ಕಾಸ್ಟಲ್ಲಿ ಎಕ್ಸಿಟ್ ಆಗ್ತೀವಿ, ಯಾವುದೇ ಥರ ನಮಗೆ ಲಾಸ್ ಆಗಲ್ಲ, ಯಾವುದೇ ಥರ ಪ್ರಾಫಿಟು ಆಗಲ್ಲ. ಓಕೆ, ಅಪ್ಡೇಟ್ ಮಾಡ್ತೇನೆ ಫ್ರೆಂಡ್ಸ್.
ಓಕೆ ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇರ್ಬೋದು ನಮ್ಮದು ಟ್ರೈಲಿಂಗ್ ಸ್ಟಾಪ್ ಲಾಸ್ ಹಿಟ್ ಆಗಿದೆ. ಕಾಸ್ಟ್ಗೆ ಹಾಕಿದ್ವಿ ನಾವು ಟ್ರೈಲಿಂಗ್ ಸ್ಟಾಪ್ ಲಾಸ್, ಯಾವುದೇ ಥರ ರಿಸ್ಕ್ ತಗೊಳ್ಳೋದು ಬೇಡ ಅಂತ. ಸೊ ಸಪೋಸ್ ಮಾರ್ಕೆಟ್ ಏನು ಮಾಡುತ್ತೆ ಅಂದರೆ ಒಂದೇ ಸರಿ ಕಂಟಿನ್ಯೂಸ್ ಆಗಿ ಈ ಥರ ಮೂವ್ಮೆಂಟ್ ಕೊಡಲ್ಲ. ಸೊ ಈ ಥರ ಕೆಳಗೆ ಮೇಲೆ ಕೆಳಗೆ ಮೇಲೆಗೆ ಹೋಗ್ತಾ ಇರುತ್ತೆ. ಅದಕ್ಕೋಸ್ಕರ ಜಿಗ್ಜಾಗ್ ಶೇಪ್ನಲ್ಲಿ ಮಾರ್ಕೆಟ್ ಮೂವ್ಮೆಂಟ್ ಆಗ್ತಾ ಇರುತ್ತೆ. ಅದಕ್ಕೆ ನಮ್ಮದು ಟ್ರೈಲಿಂಗ್ ಸ್ಟಾಪ್ ಲಾಸ್ನ ಹಿಟ್ ಮಾಡಿದೆ ಮಾರ್ಕೆಟು. ಸಪೋಸ್ ಏನಾದರೂ ರಿವರ್ಸಲ್ ಆದರೆ ಕೆಳಗೂ ಬರ್ಬೋದು, ಇಲ್ಲ ಫುಲ್ ಟಾರ್ಗೆಟ್ ಕೂಡ ಹಿಟ್ ಆಗ್ಬೋದು. ಸೊ ನಾವು ರಿಸ್ಕ್ ತಗೊಳ್ಳೋದು ಬೇಡ ಸುಮ್ಮನೆ, ಯಾಕಂದರೆ ಸೊ ನೆಟ್ವರ್ಕ್ ಬೇರೆ ಸ್ಲೋ ಇದೆ ಅನ್ನಿಸ್ತಾ ಇತ್ತು ನನಗೆ. ರಿಫ್ರೆಶ್ ಮಾಡ್ಕೊಂಡೆ ಸಿಸ್ಟಮ್ನ, ಅದಕ್ಕೋಸ್ಕರ ನಾನು ಕಾಸ್ಟ್ಗೆ ಟ್ರಯಲ್ ಮಾಡ್ತಾ ಇದ್ದೆ. ಸೊ ಟ್ವೆಲ್ವ್ ಹಂಡ್ರೆಡ್ ಪ್ಲಸ್ ನಮಗಿಲ್ಲಿ ಪ್ರಾಫಿಟ್ ಬರ್ತಾಯಿತ್ತು. ಒನ್ ಇಷ್ಟು ಒನ್ವರೆಗೂ ಆಲ್ಮೋಸ್ಟ್ ನಮಗೆ ಟಾರ್ಗೆಟ್ ಬಂದಿತ್ತು. ಸಿಕ್ಸ್ಟೀನ್ ಸೆವೆಂಟೀನ್ ಪಾಯಿಂಟ್ಸ್ ಇಲ್ಲಿ ಟಾರ್ಗೆಟ್ ಬಂದಿತ್ತು ನಮ್ಮದು. ಬಟ್ ನಾನು ಕಾಸ್ಟ್ಗೆ ಟ್ರಯಲ್ ಮಾಡ್ತಾಯಿದ್ದೆ, ಟ್ರೈಲಿಂಗ್ ಸ್ಟಾಪ್ ಲಾಸ್ ಹಿಟ್ ಆಗಿದೆ. ಸೊ ಸಪೋಸ್ ಇನ್ನು ಮಾರ್ಕೆಟ್ ಏನಾದರೂ ಮೇಲ್ಗಡೆ ಹೋದರೂ I don't care, ಕೆಳಗಡೆ ಫಾಲ್ ಆದರೂ I don't care. So next ನಾಳೆ ನೋಡೋಣ ಅಂತ ಹೇಳ್ತಾ.
ಓಕೆ ಫ್ರೆಂಡ್ಸ್, ಇವಾಗ ನೋಡಿದ್ರಲ್ಲ, ಯಾವುದೇ ಥರ ನಮಗೆ ಇಲ್ಲಿ ಲಾಸ್ ಆಗಿರಲ್ಲ, ಯಾವುದೇ ಥರ ಪ್ರಾಫಿಟ್ ಕೂಡ ಆಗಿರಲ್ಲ. ಜಸ್ಟ್ ಏಯ್ಟೀನ್ ರುಪೀಸ್ ನಮಗೆ ಲಾಸನ್ನು ತೋರಿಸ್ತಾ ಇದೆ. ಮತ್ತು ಚಾರ್ಜಸ್ ಮತ್ತು ಬ್ರೋಕರೇಜ್ ನಾವು ಕೈಲಿಂದ ಕೊಡಬೇಕಾಗತ್ತೆ. ಯಾಕಂದರೆ ಒಂದ್ಸರಿ ನಾವು ಬೈ ಮತ್ತು ಸೇಲ್ ಮಾಡಿದರೆ maximum ninety to hundred rupees ಇಲ್ಲಿ ಚಾರ್ಜಸ್ ಕಟ್ ಆಗುವಂಥ ಚಾನ್ಸಸ್ ಇರುತ್ತೆ ಆಪ್ಷನ್ ಟ್ರೇಡಿಂಗ್ನಲ್ಲಿ. ಓಕೆ, ಒಂದು ಲಾಟನ್ನು ತಗೊಂಡು ನಾನು ಆಪ್ಷನ್ ಟ್ರೇಡಿಂಗನ್ನು ಮಾಡಿದ್ದೀನಿ. ಸೊ ಫಸ್ಟ್ ಡೇ ಆಗಿರುತ್ತೆ, ಯಾವುದೇ ಥರ ನಮಗೆ ಇಲ್ಲಿ ಲಾಸ್ ಆಗಿಲ್ಲ, ಯಾವುದೇ ಥರ ಪ್ರಾಫಿಟ್ ಆಗಿಲ್ಲ. ಈ ಸೀರೀಸು ಕಂಟಿನ್ಯೂ ಹೋಗ್ತಾ ಇರುತ್ತೆ. ಸೊ ನಾನು ಒಂದು ಲಾಟನ್ನು ಇಟ್ಕೊಂಡು ಸೊ ಕಂಟಿನ್ಯೂಸ್ ಆಗಿ ನಾನು ಟ್ರೇಡನ್ನು ಮಾಡ್ತಾ ಇರ್ತೇನೆ. ಇಲ್ಲಿ ರಿಸ್ಕ್ ರಿವಾರ್ಡು ಮತ್ತು ಪ್ರೈಸ್ ಆಕ್ಷನ್ಗೆ ತುಂಬಾ ಇಂಪಾರ್ಟೆನ್ಸ್ ಕೊಡಬೇಕಾಗತ್ತೆ. ಸೊ ಆಲ್ಮೋಸ್ಟ್ ನೀವು ಥಿಂಕ್ ಮಾಡ್ಬೋದು, ಟ್ವೆಲ್ವ್ ಹಂಡ್ರೆಡ್ ಪ್ಲಸ್ ನಿನಗೆ ಇಲ್ಲಿ ಪ್ರಾಫಿಟ್ ಬರ್ತಾಯಿತ್ತು, ಸೊ ನೀನು ಬುಕ್ ಮಾಡಲಿಲ್ಲ ಯಾಕೆ ಅಂತ ಕೇಳ್ಬೋದು. ಯಾಕಂತಂದರೆ ನಂದು ರಿಸ್ಕ್ ರಿವಾರ್ಡ್ ಆಗಿತ್ತು one is to two risk reward ಆಗಿತ್ತು. ಅಂದರೆ ಮ್ಯಾಕ್ಸಿಮಮ್ ರಿಸ್ಕ್ ನನಗೆ ಇಲ್ಲಿ ಟ್ವೆಲ್ವ್ ಹಂಡ್ರೆಡ್ ಇತ್ತು ಅಂತಂದರೆ ಅಟ್ಲೀಸ್ಟ್ ನಾನು two thousand plus two thousand four hundred one is to two risk ರಿವಾರ್ಡನ್ನು ತಗೊಳ್ಳೇಬೇಕಾಗತ್ತೆ. So ಅದಕ್ಕೋಸ್ಕರ ಅಕಾರ್ಡಿಂಗ್ ಟು ರಿಸ್ಕ್ ರಿವಾರ್ಡ್ ಮೇಲೆ ನಾನು ಟ್ರೇಡನ್ನು ಮಾಡ್ತಾ ಇದ್ದೇನೆ. So one is to two risk ರಿವಾರ್ಡನ್ನು ಇಟ್ಕೊಂಡು ಕಂಟಿನ್ಯೂಸ್ ಆಗಿ ಸೆವೆಂಟಿ ಫೈವ್ ಕ್ವಾಂಟಿಟಿ ಮಾತ್ರ ಬೈ ಮಾಡ್ತೀನಿ. ಡೈಲಿ ಒಂದು ಟ್ರೇಡ್ ಮಾತ್ರ ಇರುತ್ತೆ. ಸೊ ನಮಗೆ ಸ್ಟಾಪ್ ಲಾಸ್ ಹಿಟ್ ಆಗ್ಬೋದು, cost to cost trailing stop loss hit ಆಗ್ಬೋದು, ಇಲ್ಲ ಅಂತಂದರೆ ಫುಲ್ ಟಾರ್ಗೆಟ್ ಹಿಟ್ ಆಗ್ಬೋದು. ಈ ಥರ ನಾನು ಟ್ರೇಡಿಂಗನ್ನು ಮಾಡ್ತಾ ಇದ್ದೀನಿ. ಕಂಟಿನ್ಯೂಸ್ ಆಗಿ ಒಂದು ಲಾಟ್ ಇಟ್ಕೊಂಡು ಸೊ ನಿಫ್ಟಿ ಫಿಫ್ಟಿನ ಮತ್ತು ಬ್ಯಾಂಕ್ ನಿಫ್ಟಿನಲ್ಲಿ ಆಪ್ಷನ್ ಟ್ರೇಡಿಂಗ್ ಮಾಡ್ತಾ ಒಂದು ಲಾಟನ್ನು ಮಾತ್ರ ಬೈ ಮಾಡ್ತಾ ಇರ್ತೀನಿ. ಕಂಟಿನ್ಯೂಸ್ ಆಗಿ ವಿಡಿಯೋ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಸೊ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.